ಇಂಥವು ಬೇಕಾದಷ್ಟು ಕಡೆ ನಡೆದಿದ್ದಾವೆ.
ಆ ಪಾಪ ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ.
ನನ್ ಮಗನ್ ತಂದು ಕೊಡ್ಬೇಕು. ನಮ್ಗೆ ಗೋಡ್ ತೊಡ್ದಂಗಿರಲ್ಲ ಅವ್ರಿಗೆ, ನಮ್ಗೆ ಗೋಡ್ ತೊಡ್ದಂಗಿರಲ್ಲ.
ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. 11 ಮಂದಿ ಅಮಾಯಕರು ಅನ್ಯಾಯವಾಗಿ ಪ್ರಾಣ ಕಳ್ಕೊಂಡಿದ್ದಾರೆ. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದಂತಹ ಕಾಲ್ ತುಳಿತ ಏನು ಸಂಭವಿಸ್ತೋ ಇದಕ್ಕೆ ಯಾರನ್ನ ಹೊಣೆಗಾರರನ್ನಾಗಿ ಮಾಡೋದು? ಸರ್ಕಾರ ಕೇಳಿದ್ರೆ KSCA ಮೇಲೆ ಹೇಳುತ್ತೆ, KSCA ಕೇಳಿದ್ರೆ ಸರ್ಕಾರದ ಮೇಲೆ ಹೇಳುತ್ತೆ. ರಾಜಕೀಯ ಮಾಡೋದು ಬೇಡ, ರಾಜಕೀಯ ಮಾಡೋ ವಿಷಯ ಅಲ್ಲ ಅಂತ ಹೇಳ್ಕೊಂಡೇ ರಾಜಕೀಯ ನಾಯಕರು ಇಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಮನುಷ್ಯತ್ವವೇ ಇಲ್ವಾ ಇವರಿಗೆ ಅಂತ ಪ್ರಶ್ನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ನಿರೀಕ್ಷೆ ಮಾಡಿರ್ಲಿಲ್ಲ ಅಷ್ಟೊಂದು ಜನ ಬರ್ತಾರೆ ಅಂತ ಹೇಳ್ತಾರಲ್ಲ, ಇದು ನಿರೀಕ್ಷೆ ಮಾಡೋ ವಿಚಾರನ, ಬೇಸಿಕ್ ಸೆನ್ಸ್ ಅದು. RCB match ಇದೆ ಅಂತ ಹೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಭರ್ತಿಯಾಗಿರುತ್ತೆ, ಅಷ್ಟೊಂದು ಫ್ಯಾನ್ಸ್ ಅಲ್ಲಿಗೆ ಬಂದಿರ್ತಾರೆ. ಇನ್ನು RCB players ಬರ್ತಿದ್ದಾರೆ, ಕಪ್ ಗೆದ್ಕೊಂಡು ಬಂದಿದ್ದಾರೆ. ಆ ಪ್ಲೇಯರ್ಸ್ ನೋಡ್ಬೋದು, Virat Kohli ನೋಡ್ಬೋದು, ಕಪ್ ನೋಡ್ಬೋದು, ಆ ಸಂಭ್ರಮ ನೋಡ್ಬೋದು, ಖುಷಿಯಲ್ಲಿರ್ಬೋದು ಅಂತ ಎಲ್ಲೆಲ್ಲಿಂದಲೂ ಫ್ಯಾನ್ ಬಂದ್ರು. ಆದ್ರೆ ಬಂದ ಮೇಲೆ ಆಗಿದ್ದೇನು? ಎಷ್ಟೋ ಜನ ಕೈಕಾಲು ಮುರ್ಕೊಂಡಿದ್ದಾರೆ, ಜೀವನ ಕಳ್ಕೊಂಡಿದ್ದಾರೆ. ಇದಕ್ಕೆಲ್ಲ ಯಾರು ಹೊಣೆ ಅಂತ ಕೇಳಿದ್ರೆ ಸರ್ಕಾರ ಹೇಳೋದನ್ನ, ಏನೇನ್ ಹೇಳ್ತಾ ಇದೆ ಅನ್ನೋದನ್ನ ನೀವು ಕೂಡ ನೋಡ್ತಾ ಇದ್ದೀರಾ. DK Shivakumar ಅವರು ಈಗ ಕಣ್ಣೀರ್ ಹಾಕ್ತಾರೆ.
ಮಕ್ಕಳು, ಆ ಚಿಕ್ಕ ಮಕ್ಕಳು ಬಹಳ ನಾನು ನೋಡಿದೆ. 4-5 ವರ್ಷ ಮಕ್ಕಳು ಎಲ್ಲ ಈ ರೀತಿ ಆಗಿದ್ದವು. ಏನ್ 10 ಜನ ನಾನು ನೋಡಿದ್ದೀನಿ, ನನ್ನ ಕಣ್ಣಲ್ಲಿದೆ. ಅದು ಯಾರು ಯಾವ ಫ್ಯಾಮಿಲಿನೂ ಡೈಜೆಸ್ಟ್ ಮಾಡ್ಕೊಳಕ್ ಸಾಧ್ಯ ಇಲ್ಲ.
ಈ ಕಾರ್ಯಕ್ರಮ ಆಯೋಜನೆ ಮಾಡಬೇಕು ಅಂತ ಅಂದ್ರೆ ಪೂರ್ವ ತಯಾರಿ ಯಾವ ರೀತಿಯಾಗಿರ್ಬೇಕು ಅನ್ನೋದು ಈ ರಾಜ್ಯದ DCM ಆಗಿ ಅವ್ರಿಗೆ ಅರಿವಿರ್ಲಿಲ್ವಾ? ಇಷ್ಟೊಂದು ಜನ ಬರ್ತಾರೆ ಅಂತ ನಿರೀಕ್ಷೆ ಮಾಡಿರ್ಲಿಲ್ಲ ಅಂತ CM ಕೂಡ ಹೇಳ್ತಾರೆ. ಆಗ್ಲೇ ಹೇಳ್ದ ಹಾಗೆ ನಿರೀಕ್ಷೆ ಮಾಡೋದೇನು, ಜನ ಸೇರೇ ಸೇರ್ತಾರೆ, ಅದು ಎಲ್ರಿಗೂ ಗೊತ್ತಿರೋ ವಿಚಾರನೇ. ಹಾಗೆ ಕೆಲವೊಂದಿಷ್ಟು ಗೊಂದಲ ಕೂಡ ಇಲ್ಲಾಯ್ತು. ಫ್ರೀ ಪಾಸ್ ಸಿಗ್ತಾ ಇದೆ ಅನ್ನೋ ಕಾರಣಕ್ಕೆ ಒಂದಷ್ಟು ಗೊಂದಲ, ಜೊತೆಗೆ 3 ಕಡೆ ಕಾರ್ಯಕ್ರಮ ಅಂತ ಹೇಳಿದ್ರು. ವಿಧಾನಸೌಧದಲ್ಲಿ ಒಂದ್ ಕಡೆ, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಒಂದ್ ಕಡೆ, ಪರೇಡ್ ಬೇರೆ ಇರುತ್ತೆ ಅಂತ ಹೇಳಿದ್ರು. ಜನ ಕನ್ಫ್ಯೂಸ್ ಆದ್ರೂ ಜೊತೆಗೆ ಫ್ರೀ ಪಾಸ್ ಸಿಗ್ತಾ ಇದೆಯಲ್ಲ ಹೋಗಿ ತಗೊಳ್ಳೋಣ ಅಂತ ಸ್ಟೇಡಿಯಂ ಬಳಿ ಹೋದ್ರೆ ಅಲ್ಲಾದಂತ ನೂಕು ನುಗ್ಗಲು, ಎಷ್ಟೊಂದು ಕ್ರೌಡ್ ಯಾವ ರೀತಿಯಾಗಿತ್ತು, ಎಲ್ಲವೂ ಕೂಡ ನಮ್ ಕಣ್ಮುಂದೆ ಇದೆ.
ಅಟ್ಟರ್ ಫ್ಲಾಪ್ ಪ್ಲಾನಿಂಗ್ ಅಂತ ಹೇಳ್ಬೋದು. ಆ ಮಟ್ಟಿಗಿತ್ತು ಸರ್ಕಾರ ಮಾಡಿದಂತಹ ವ್ಯವಸ್ಥೆ ಅಂತ ಹೇಳ್ಬೋದು. ವ್ಯವಸ್ಥೆ ಮೇಲೇನೆ ಪ್ರಶ್ನೆ ಮಾಡ್ಬೇಕಾಗತ್ತೆ. ಆದ್ರೆ ವಿಧಾನಸೌಧದಲ್ಲೂ ಕೂಡ ಒಂದು ಕಾರ್ಯಕ್ರಮ ಆಯ್ತು, ಸನ್ಮಾನ ಮಾಡಿದ್ರು RCB ಆಟಗಾರರಿಗೆ. ಅಲ್ಲೇನೂ ಆಗ್ಲೇ ಇಲ್ಲ, ಅಲ್ಲೂ ಸಾಕಷ್ಟು ಜನ ಇದ್ರು, ಪೊಲೀಸ್ ಭದ್ರತೆ ಇತ್ತು. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ಯಾಕೆ ಅಂತ ಪ್ರಶ್ನೆ ಕೇಳಬೇಕಾಗತ್ತೆ. ಹಾಗೆ ವಿಧಾನಸೌಧದಲ್ಲಿ ಅಲ್ಲೂ ಕೂಡ ಜನ ತುಂಬಾ ಮಂದಿ ಹೋಗಿದ್ರು ನೋಡೋದಕ್ಕೆ. RCB fans ಸರಿಯಾಗಿ ಯಾರಿಗೂ ನೋಡೋದಕ್ಕಾಗ್ಲಿಲ್ಲ, ಕ್ಯಾಮ್ರಾ ಕಣ್ಣಿಗೆನೆ ಆಟಗಾರರು ಕಾಣಿಸ್ತಾ ಇರ್ಲಿಲ್ಲ. ಆ ಮಟ್ಟಕ್ಕೆ ಸ್ಟೇಜ್ ಮೇಲೆ ಕ್ರೌಡ್ ಇತ್ತು. ಯಾರ್ಯಾರಿದ್ದವರು? ಮಿನಿಸ್ಟರ್ ಮಕ್ಕಳು, ಮಿನಿಸ್ಟರ್ ಫ್ಯಾಮಿಲಿ, ಅವರ ರಿಲೇಟಿವ್ಸು, ಆಫೀಸರ್ಸ್ ಫ್ಯಾಮಿಲಿ, ಬರೀ ಅವರದ್ದೇ ದರ್ಬಾರು. ಅಲ್ಲೂ ಏನೂ ಆಗ್ಲಿಲ್ಲ, ಇಲ್ಲಿ ಮಾತ್ರ ಯಾಕಾಯ್ತು? ಅಲ್ಲಿ ವ್ಯವಸ್ಥೆ ಚೆನ್ನಾಗಿತ್ತು, ಇಲ್ಲಿ ವ್ಯವಸ್ಥೆನೇ ಮಾಡಿರ್ಲಿಲ್ಲ ಅಂತ ಹೇಳ್ಬೇಕಾಗುತ್ತೆ. ಹಾಗೆ ಹಿಂದಿನ ದಿನ ಕಪ್ ಗೆದ್ದಿರೋದು, ತರಾತುರಿಯಲ್ಲಿ ಕಾರ್ಯಕ್ರಮ ಮಾಡೋದು ಬೇಡ ಅನ್ನುವಂತಹ ಒಂದು ಸೂಚನೆ ಕೂಡ ಸರ್ಕಾರಕ್ಕೆ ಸಿಕ್ಕಿದ್ರೂ ಒಂದು ಪ್ರತಿಷ್ಠೆಗೆ ಬಿದ್ದು ಕಾರ್ಯಕ್ರಮ ಮಾಡಲೇಬೇಕು ಅಂತ ಸರ್ಕಾರ ನಿರ್ಧಾರ ಮಾಡ್ತು, ಹಿರಿಯ ನಾಯಕರೇ ಈ ನಿರ್ಧಾರವನ್ನ ಮಾಡಿದ್ರು ಅನ್ನುವಂತ ಆರೋಪವನ್ನ ಪೊಲೀಸ್ ಅಧಿಕಾರಿಗಳೇ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಪೊಲೀಸರು ಕೂಡ ಅಷ್ಟೊಂದು ರೆಡಿ ಇರ್ಲಿಲ್ಲ, ಹಿಂದಿನ ದಿನ ಪೂರ್ತಿ ನಿದ್ದೆ ಮಾಡಿಲ್ಲ. ಯಾಕೆಂದ್ರೆ ಕಪ್ ಗೆದ್ದ ಖುಷಿಯಲ್ಲಿ ರಾತ್ರಿ ಇಡೀ ಫ್ಯಾನ್ಸ್ ಪಟಾಕಿ ಹೊಡೆದು ಕುಣಿದು ಕುಪ್ಪಳಿಸಿ ಪಾರ್ಟಿ ಮಾಡಿ ಗಲ್ಲಿ ಗಲ್ಲಿ ರೋಡ್ಗಳಲ್ಲೆಲ್ಲ ಸಿಕ್ಕಾಪಟ್ಟೆ ಸೆಲೆಬ್ರೇಷನ್ ಮಾಡಿದ್ರು. ಅವರು ನೋಡ್ಕೊಳ್ಳೋದ್ರಲ್ಲೇ ಆಗೋಗಿತ್ತು. ವೆರಿ ನೆಕ್ಸ್ಟ್ ಡೇ ಮತ್ತೊಂದು ಸೆಲೆಬ್ರೇಷನ್, ಅದು ಕೂಡ ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಮಂದಿ ಸೇರೋ ರೀತಿಯಲ್ಲಿ ಅನ್ನೋದಾದ್ರೆ ಪೊಲೀಸರು ತಾನೇ ಅಷ್ಟು ಬೇಗ ರೆಡಿ ಆಗೋದಕ್ಕೆ ಹೇಗೆ ತಾನೇ ಸಾಧ್ಯ ಅಲ್ವಾ? ಸಣ್ಣ ಪುಟ್ಟ ಕಾರ್ಯಕ್ರಮ ಅಲ್ಲ, 2-3 ಲಕ್ಷ ಜನ ಸೇರಿದ್ರು ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದೆರಡು ದಿನ ಟೈಮ್ ತಗೋಬೋದಾಗಿತ್ತಲ್ಲ, ಅಂತಹ ಎಮರ್ಜೆನ್ಸಿ ಏನಿತ್ತು, ಅರ್ಜೆನ್ಸಿ ಏನಿತ್ತು ಅಂತ ಕೇಳಿದ್ರೆ ವಿದೇಶಿ ಪ್ಲೇಯರ್ಸ್ ಎಲ್ಲ ಬೇರೆ ಕಡೆಗೆ ಹೋಗ್ಬೇಕಾಗಿತ್ತು, ಇಡೀ ಅಂದ್ರೆ ಅವತ್ ನೈಟೇ ದೇಶ ಬಿಡಬೇಕಾಗಿತ್ತು. ಸೊ ಅವ್ರು ಇದ್ದಾಗ್ಲೇ ಕಾರ್ಯಕ್ರಮ ಮಾಡ್ಬೇಕು ಅಂತ ಈ ರೀತಿ ಮಾಡಿದ್ವು ಅಂತ ಹೇಳ್ತಾರೆ. ಅಂತಹ ಅವಶ್ಯಕತೆ ಏನಿರ್ಲಿಲ್ಲ ಖಂಡಿತ. ಯಾಕೆಂದ್ರೆ ಜೀವನ ಕಳ್ಕೊಂಡಿದ್ದಾರೆ ಒಂದಷ್ಟು ಜನ ಅಂತ ಅಂದ್ರೆ ಮಾನವೀಯತೆ ಬೇಡ್ವಾ? ನೂಕು ನುಗ್ಗಲಾಗುತ್ತೆ ಅಂತ ಅಂದ್ಕೊಳ್ಳೋದು ಒಂದು ಬೇಸಿಕ್ ಸೆನ್ಸ್ ಅದು. ಅಷ್ಟೊಂದು ಜನ ಅಲ್ಲಿ ಸೇರಿದ್ದಾರೆ, ಮಳೆ ಬೇರೆ ಬಂದಿತ್ತು, ಅಧ್ವಾನ ಆಗೋಗ್ಬಿಡ್ತು. ಇಂಥ ಪರಿಸ್ಥಿತಿಯಲ್ಲಿ ಈ ಕಾರ್ಯಕ್ರಮ ಯಾಕೆ ಆಯೋಜನೆ ಮಾಡಬೇಕಾಗಿತ್ತು, ಅದು ಕೂಡ ಮೂರ್ ಮೂರ್ ಕಡೆ ರೀತಿಯಲ್ಲಿ ಅನ್ನೋ ಪ್ರಶ್ನೆಯನ್ನ ಸಹಜವಾಗಿ ಎಲ್ಲರೂ ಕೂಡ ಕೇಳ್ತಾ ಇದ್ದಾರೆ. ಜೊತೆಗೆ ಮನೆ ಮಗನನ್ನ ಮಕ್ಕಳನ್ನ ಕಳ್ಕೊಂಡಿರೋರ ದುಃಖ ನೋಡ್ಬಿಟ್ರಂತೂ ಖಂಡಿತ ಎಂಥವ್ರಿಗೂ ಕೂಡ ಕಣ್ಣೀರ್ ಬಂದ್ಬಿಡುತ್ತೆ ಕಣ್ರಿ. ಒಬ್ರು ತಂದೆ ಹೇಳ್ತಾರೆ, ಸರ್ಕಾರ 10 ಲಕ್ಷ ಕೊಡ್ತಾ ಇದೆಯಂತಲ್ಲ, ನಾನೇ 50 ಲಕ್ಷ ಕೊಡ್ತೀನಿ, ಅವ್ರ ಮಗನ್ನೇ ತಂದಿಲ್ ಮಲಗಿಸಿ ಅಂತ ಕೇಳ್ತಿದ್ದಾರೆ. ಇದು ಉತ್ತರ ಕೊಡೋದಕ್ಕಾಗುತ್ತಾ? ಇನ್ ಕೆಲವರು ಮಗನಿಗೋಸ್ಕರ ಕೋಟಿ ಕೋಟಿ ಸಂಪಾದನೆ ಮಾಡದೆ ಹಗಲು ರಾತ್ರಿ ಕಷ್ಟಪಟ್ಟು ಈಗ ಕೋಟಿ ತಗೊಂಡು ಯಾರು ಹೋದ್ರು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಇನ್ನೊಬ್ಬ ತಾಯಿಯ ರೋದನೆಯನ್ನ ನೋಡೋದಕ್ಕಂತೂ ಖಂಡಿತ ಕಷ್ಟ ಆಗಬಹುದು. ಯಾಕಂದ್ರೆ ಮದ್ವೆ ಮಾಡ್ಬೇಕು, ಜೀವನ ಸೆಟಲ್ ಆಯ್ತು ನನ್ನ ಮಗಂದು ಅನ್ನೋ ರೀತಿಯಲ್ಲಿ ಒಂದಷ್ಟು ಆಸೆ ಕನಸುಗಳನ್ನ ಇಟ್ಕೊಂಡಿದ್ರು. ಆದ್ರೆ ಏನಾಯ್ತು? ಈ RCB ಯಾಕೆ ಬೇಕು, IPL ಯಾಕೆ ಬೇಕು ಅಂತ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರ ಸರಿಯಾದ ವ್ಯವಸ್ಥೆ ಮಾಡಿದಿದ್ರೆ ಹೀಗಾಗ್ತಾ ಇತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ಉತ್ತರ ಇದೆಯಾ? DK Shivakumar ಅವರು ಕೂಡ ಕಣ್ಣೀರ್ ಹಾಕಿದ್ರು. ಆ ತಾಯಿ ದುಃಖ ನೋಡೋದಕ್ಕಾಗ್ಲಿಲ್ಲ, ಸಣ್ಣ ಸಣ್ಣ ಮಕ್ಕಳು, 15-16 ವರ್ಷದ ಮಕ್ಕಳು ಕೂಡ ಸತ್ತೋಗಿದ್ದಾರೆ ಅಂದಾಗ ದುಃಖ ಆಯ್ತು ಅಂತ ಹೇಳಿದ್ರು. ದುಃಖ ಸಹಜವಾಗಿ ಎಲ್ರಿಗೂ ಆಗುತ್ತೆ. ರಾಜಕೀಯ ಮಾಡಬೇಡಿ, BJP JDSನವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ, ಅದು ಇದು ಅಂತ ಹೇಳಿದ್ರು. ನೀವು ಮಾಡೋದೇನು? ನೀವು ಕೂಡ ಅದನ್ನೇ ತಾನೇ ಮಾಡ್ಕೊಂಡು ಬಂದಿದ್ದು. ಮಹಾಕುಂಭಮೇಳದಲ್ಲಿ ಒಂದಷ್ಟು ಸಾವಾದಾಗ ನೀವು ಇದೇ ರೀತಿಯ ಪ್ರಶ್ನೆಗಳನ್ನ ಮಾಡಿದ್ರಿ ಅಲ್ವಾ?
ಯಾವ ಸಂದರ್ಭದಲ್ಲಿ ಏನೇನಾಯ್ತು ಡೆಲ್ಲಿಲಿ ಅದೆಲ್ಲ ಈಗ I don't want to speak politics, dirty politics. ಅವರು ಯಾವತ್ತೂ BJP and JDS always plays politics on dead bodies.
ಪ್ರತಿಷ್ಠೆ, ರಾಜಕೀಯ, ನಾನು ನಾನು ಮಾಡ್ದೆ, ಈ ತರದ ಒಂದಷ್ಟು ಅಹಂಕಾರದ ಕಾರಣಕ್ಕೆ 11 ಅಮಾಯಕ ಜೀವಗಳು ಬಲಿಯಾಗಿ ಹೋದ್ವಲ್ರಿ. ಯಾರಿದ್ರೆ ಹೊಣೆ ಹೊತ್ಕೊಳ್ಳೋದು? 30,000ರಿಂದ 35,000 ಜನ ಕೂರೋದೇ ಕಷ್ಟ ಸ್ಟೇಡಿಯಂನಲ್ಲಿ. 2-3 ಲಕ್ಷ ಜನ ಬರ್ತಾರೆ ಆಟಗಾರರನ್ನ ನೋಡ್ಬೇಕು ಅಂತ ಅಂದ್ರೆ ಹೇಗೆ ಸಾಧ್ಯ ಇದು? ಈ ತರದ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗೋದಕ್ಕೆ ಯಾರು ಕಾರಣ? ವಿಧಾನಸೌಧದಲ್ಲೂ ಕೂಡ ಒಂದು ಕಾರ್ಯಕ್ರಮ ನಡೀತಿತ್ತು. ಆ ಸಂದರ್ಭದಲ್ಲೇ ರ್ಯಾಲಿ ನಡೆಯೋದ್ರ ಬಗ್ಗೆ ಹೆಚ್ಚಿನ ಪೊಲೀಸರಿಗೆ ಮಾಹಿತಿನೇ ಇರಲಿಲ್ಲ. ಹಾಗೆ ಆಯೋಜಕರಾಗಿರ್ಬಹುದು, ಆ ಸ್ಥಳದಲ್ಲಿ ನಿಯೋಜನೆಗೊಂಡಿರುವಂತಹ ಪೊಲೀಸರ ನಡುವೆ ಒಂದಷ್ಟು ಕಮ್ಯುನಿಕೇಶನ್ ಪ್ರಾಬ್ಲಮ್ ಇತ್ತು ಅಂತ ಕೆಲವರು ಪೊಲೀಸ್ ಅಧಿಕಾರಿಗಳೇ ಹೇಳ್ಕೊಳ್ತಾ ಇದ್ದಾರೆ. ಅದರಲ್ಲೂ ಸ್ಟೇಡಿಯಂ ಗೇಟ್ ಬಳಿ ಕೆಲವೇ ಬ್ಯಾರಿಕೇಡ್ಗಳನ್ನ ಹಾಕಿದ್ರು. ಅಲ್ಲಿ ತುಂಬಾ ಕ್ರೌಡ್ ಇತ್ತು, ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಕಾಗುವಷ್ಟು ಪೊಲೀಸರು ಕೂಡ ಅಲ್ಲಿ ಇರ್ಲಿಲ್ಲ ಅನ್ನೋದು ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಇನ್ನು ತುಂಬಾ ಸಂಖ್ಯೆಯಲ್ಲಿ ಭದ್ರತಾ ಸಿಬ್ಬಂದಿಯನ್ನ ನಿಯೋಜನೆ ಮಾಡುವ ಮೂಲಕ ಒತ್ತಡವನ್ನ ತಗ್ಗಿಸಬೇಕಾಗಿತ್ತು. ಮಾಹಿತಿ ಕೊರತೆಯಿಂದ ಕೂಡ ಅದು ಸಾಧ್ಯವಾಗ್ಲಿಲ್ಲ ಅಂತ ಪೊಲೀಸರೇ ತಮ್ಮ ಅಸಹಾಯಕತೆಯನ್ನ ಹೊರಹಾಕ್ತಾ ಇದ್ದಾರೆ. ಗೇಟ್ ಅನ್ನ ಒಂದೊಂದಾಗಿ ಓಪನ್ ಮಾಡಿದ್ರು. ಯಾವಾಗ ಗೇಟ್ ಓಪನ್ ಮಾಡಬೇಕು ಅನ್ನುವಂತಹ ಒಂದು ಸ್ಪಷ್ಟ ಸಂದೇಶ ಕೂಡ ಸಿಕ್ಕಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಏಕಾಏಕಿ ಗೇಟ್ ಓಪನ್ ಆಯ್ತು, ಜನ ನುಗ್ಗೋದಕ್ಕೆ ಶುರು ಮಾಡಿದ್ರು. ಮಳೆ ಬೇರೆ ಬರ್ತಾ ಇತ್ತು. ಸೊ ಇಕ್ಕಟ್ಟು ಶುರುವಾಯ್ತು, ಕಾಲ್ ತುಳಿತ ಸಂಭವಿಸ್ತು. ಇನ್ನು RCB ಆಟಗಾರರನ್ನ ನೋಡೋದಕ್ಕೆ ಲಕ್ಷಾಂತರ ಅಭಿಮಾನಿಗಳು ಸಂಭ್ರಮದ ನಡುವೆ ಬಂದಿದ್ರು. ಆದ್ರೆ ಸೂತಕದ ವಾತಾವರಣ ಆಗ್ಬಿಡ್ತು. 11 ಜನ ಅಮಾಯಕರು ಸಂಭ್ರಮ ನೋಡೋದಕ್ ಬಂದು ಪ್ರಾಣ ಕಳ್ಕೊಂಡ್ರು ಅಂದ್ರೆ ಎಂಥವ್ರಿಗೂ ನೋವಾಗುತ್ತಲ್ವಾ? 30ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ, ಜೀವನ್ಮರಣ ಹೋರಾಟದಲ್ಲಿದ್ದಾರೆ. ಅದರಲ್ಲೂ ಸತ್ತವರಂತೂ ಭವಿಷ್ಯದ ಕನಸನ್ನ ಹೊತ್ಕೊಂಡಿದ್ದಂಥವ್ರು, ಯುವಕ ಯುವತಿಯರೇ ಅನ್ನೋದು ದುರ್ದೈವ.
ಮನೆಯಿಂದ ನಗ್ತಾ ಬಂದವರು ಮನೆಯವರನ್ನ ಕಣ್ಣೀರ ಧಾರೆಯಲ್ಲಿ ಮುಳುಗಿಸೋ ಹಾಗಾಯ್ತು. ಈಗಂತೂ ತಮ್ಮ ಮಕ್ಕಳನ್ನ ಕಳೆದುಕೊಂಡಿರೋ ಪೋಷಕರು ಅಭಿಮಾನವನ್ನೇ ದೂಷಿಸ್ತಾ ಇದ್ದಾರೆ. ನಮ್ಮನೆ ದೀಪ ಆರಿಸಿರೋ ಈ IPL ನಮ್ಗೆ ಬೇಡ, ಅದನ್ನ ಕೂಡ್ಲೇ ಬ್ಯಾನ್ ಮಾಡಿ ಅಂತ ಪೋಷಕರು ಹಿಡಿಶಾಪ ಹಾಕ್ತಿದ್ದಾರೆ. ಸಂಭ್ರಮಾಚರಣೆಗೆ ಹೋದವರು ದುರಂತಕ್ಕೀಡಾಗಿದ್ದು ನಿಜಕ್ಕೂ ಕಪ್ ಗೆದ್ದ ಸಂತಸವನ್ನ ಕಂಪ್ಲೀಟ್ ಆಗಿ ಕುಗ್ಗಿಸ್ಬಿಟ್ಟಿದೆ. IPL ಅಂದ್ರೆ RCB ಅಂತ ಹೇಳ್ತಾ ಇದ್ದವರು ಈ ಹತ್ತಾರು ಶವಗಳು ಬಿದ್ದ ಮೇಲಂತೂ IPL ban ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಈ ಸಾವು ನ್ಯಾಯನ? IPL RCB ಅನ್ನೋ ಕ್ರೇಜ್ನಲ್ಲಿ ಈ ತರ ಅಭಿಮಾನ ಮೆರೆಯೋದಕ್ಕೆ ಹೋಗಿ ಅಭಿಮಾನಿಗಳು ಅತಿರೇಕವಾಗಿ ವರ್ತಿಸೋದು ಬೇಡವಾಗಿತ್ತು ಅಂತಾನು ಅನ್ಸುತ್ತೆ. ಇಲ್ಲಿ ಕೇವಲ ನಾವು ಸರ್ಕಾರವನ್ನ ದೂಷಣೆ ಮಾಡಿ ಏನು ಪ್ರಯೋಜನ ಇಲ್ಲ. ಮೊದಲು ಜನ ಬುದ್ಧಿ ಕಲಿಬೇಕು. ಅಭಿಮಾನ ಅನ್ನೋ ಹೆಸರಲ್ಲಿ ಓವರ್ ಆಗಿ ಆಡೋದನ್ನ ಬಿಡಬೇಕು. ಇದಾರೆ ಹೌದು, ಗೆದ್ದಿದ್ದಾರೆ, ಖುಷಿಯನ್ನ ಸಂಭ್ರಮಿಸೋಣ, ಆ ಖುಷಿಯ ವಾತಾವರಣ ಎಲ್ಲಾ ಕಡೆ ಇದೆ. ಆದ್ರೆ ಪರಿಸ್ಥಿತಿ ಹೇಗಿದೆ ಅನ್ನೋದನ್ನು ಕೂಡ ನೋಡ್ಕೊಳ್ಬೇಕಲ್ವಾ? ಅಷ್ಟೊಂದು ಜನ ಬರ್ತಾರೆ, ಅಷ್ಟೊಂದು ಕ್ರೌಡ್ ಆಗುತ್ತೆ, ನೂಕು ನುಗ್ಗಲಾಗುತ್ತೆ ಅಂತಂದ್ರೆ ಸರ್ಕಾರದ ವೈಫಲ್ಯ, ವ್ಯವಸ್ಥೆ ಸರಿಯಾಗಿಲ್ಲ ಅಂತ ಈಗ ಆರೋಪ ಮಾಡೋದು ಬೇರೆ. ಆದ್ರೆ ಮುಂಚಿತವಾಗಿ ಒಂದಷ್ಟು ಸೆನ್ಸ್ ಇರ್ಬೇಕಲ್ವಾ ಇದ್ರ ಬಗ್ಗೆ ಯೋಚನೆ ಮಾಡೋದಕ್ಕೆ? ಅದನ್ನ ಪ್ರತಿಯೊಬ್ರು ಕೂಡ ಮಾಡ್ಲೇಬೇಕಾಗುತ್ತೆ. ಅಭಿಮಾನ ಅಂತ ಅಂಧಾಭಿಮಾನಿಗಳಾಗ್ಬಾರ್ದಲ್ವಾ? ಈಗ ನೋಡಿ, RCB cup ಗೆದ್ದಿದೆ 18ನೇ ವರ್ಷಕ್ಕೆ. ಈಗ ಈ ಸಂಭ್ರಮ ಎಷ್ಟರ ಮಟ್ಟಿಗಿತ್ತು? ಫಸ್ಟ್ ಕಪ್ ಗೆದ್ದ ದಿನದ ನೈಟ್ ಯಾವ ರೀತಿ ಸಂಭ್ರಮ ಇತ್ತು, ಅದರ ನೆಕ್ಸ್ಟ್ ಡೇ ಸಂಭ್ರಮವೆಲ್ಲ ಸೂತಕವಾಗುತ್ತೆ. ಗೆದ್ದಿದ್ದಕ್ಕಾದ್ರೂ ಏನ್ ಲಾಭ? ಗೆಲ್ಲೇಬಾರ್ದಿತ್ತ ಹಾಗಾದ್ರೆ? ತುಂಬಾ ಮಂದಿ RCB cup ಗೆದ್ದಿದ್ದೇ ಇದಕ್ಕೆ ಕಾರಣ ಅಂತೆಲ್ಲ ಹೇಳ್ತಿದ್ದಾರೆ. ಇಡೀ ದೇಶದ ಕಣ್ಣೇ ಬಿದ್ದಿದೆ, ದೃಷ್ಟಿ ಆಗ್ಬಿಡ್ತಾ ಅಂತ ಕೂಡ ಕೆಲವರು ಮಾತನಾಡ್ಕೊಳ್ತಾ ಇದ್ದಾರೆ. ಅದೇನೇ ಆಗಿರಬಹುದು, ಅನಾಹುತ ನಡೆದು ಹೋಗಿದೆ. ಈ ಒಂದು ಅವಘಡ ನಡೆದಾದ್ಮೇಲೆ ಹಾಗಾಗ್ಬೇಕಾಗಿತ್ತು, ಹೀಗಾಗ್ಬೇಕಾಗಿತ್ತು ಅಂತ ನಮ್ಮನ್ನು ಸೇರಿಸಿ ಎಲ್ಲರೂ ಕೂಡ ಹೇಳ್ಬಹುದು. ಆದ್ರೆ ಯಾವುದೇ ಇಂಥ ಒಂದು ವಿಚಾರ ಬಂದಾಗ ಜನ ಮೊದಲು ಆಲೋಚನೆ ಮಾಡ್ಬೇಕಾಗುತ್ತೆ. ಆ ಎಕ್ಸೈಟ್ಮೆಂಟ್ ಏನಿರುತ್ತೆ, ಖುಷಿ ಏನಿರುತ್ತೆ, ಅಂತಹ ಪರಿಸ್ಥಿತಿಯಲ್ಲಿ ಮನಸ್ಥಿತಿಯಲ್ಲಿ ಹೇಗೆ ನಡ್ಕೊಳ್ಬೇಕು ಅಂತ ಒಂದು ಸ್ವಲ್ಪ ವಿವೇಚನೆ ಕೂಡ ಇಟ್ಕೊಳ್ಬೇಕಾಗುತ್ತೆ. ಒಟ್ನಲ್ಲಂತೂ ವಿಪಕ್ಷಗಳೆಲ್ಲವೂ ನೇರವಾಗಿ ಇದರ ಹೊಣೆಗಾರಿಕೆಯನ್ನ ಸರ್ಕಾರವೇ ಹೊತ್ಕೊಳ್ಬೇಕು ಅಂತ ಆರೋಪ ಮಾಡ್ತಾ ಇದೆ, ಒತ್ತಡ ಹಾಕ್ತಾ ಇದೆ. ಏನೇ ಆದ್ರೂ ಈಗ ಸರ್ಕಾರ ವಹಿಸ್ಕೊಂಡ್ರು ತಾನೇ ಏನು ಹೋದ ಜೀವ ವಾಪಸ್ ಬರುತ್ತಾ? ಖಂಡಿತ ಇಲ್ಲ. ಇಂತಹ ಕೆಲವೊಂದು ಘಟನೆಗಳು ಮುಂದೆ ಹೇಗಿರ್ಬೇಕು, ಹೇಗಿರ್ಬಾರ್ದು, ಅಭಿಮಾನ ಅನ್ನೋ ಹೆಸರಲ್ಲಿ ನಾವು ಹೇಗೆ ನಡ್ಕೊಳ್ಬೇಕು ಅನ್ನೋದನ್ನ ಕೂಡ ತೋರಿಸ್ಕೊಡುತ್ತೆ. ಅಂದ್ರೆ ಒಂದು ಪಾಠ ಕಲಿಸುತ್ತೆ ಅಂತ ಹೇಳ್ಬೋದು. ಸರ್ಕಾರ ಆದ್ರೂ ಪ್ರತಿಷ್ಠೆ ಅನ್ನೋ ಹೆಸರನ್ನ ಬಿಟ್ಟು ರಾಜಕೀಯ ಯಾವಾಗ್ಲೂ ಮಾಡ್ತೀರಾ ಬಿಡಿ, ನೀವು ಇರೋದೇ ರಾಜಕಾರಣಿಗಳು ರಾಜಕೀಯ ಮಾಡೋದಕ್ಕೆ. ಆದ್ರೆ ಸ್ವಲ್ಪ ಮಾನವೀಯತೆಯನ್ನ ಇಟ್ಕೊಂಡು ನಿಮ್ಮ ಮನೆ ಮಕ್ಕಳಿಗೆ ನಿಮಗೆ ಯಾವ ರೀತಿ ಸೇಫ್ಟಿ ಅಂತ ನೋಡ್ತೀರಾ, ಜನಸಾಮಾನ್ಯರಿಗೂ ಕೂಡ ಒಂದು ಬದುಕಿರುತ್ತೆ, ಅವ್ರಿಗೂ ಕೂಡ ಸೇಫ್ಟಿ ಅನ್ನೋದಿರುತ್ತೆ. ಆ ನಿಟ್ಟಿನಲ್ಲೂ ಕೂಡ ಯೋಚನೆ ಮಾಡಿ.